ಇರ್ತಕ್ಕಂಥ ಏಕೈಕ ನಿರಾಶ್ರಿತರ ಏನು ಕೇಂದ್ರ ಇದೆ, ಆ ಕೇಂದ್ರಕ್ಕೆ ಇವತ್ತು ನಾನು ಇಲ್ಲಿ ಭೇಟಿ ನೀಡಿದ್ದೆ. ಭಾಳ ದಿನಗಳಿಂದ ಈ ರಸ್ತೆಯಲ್ಲಿ ಓಡಾಡ್ತಾ ಇದ್ರು ಕೂಡ ಈ ಕೇಂದ್ರದ ಒಳಗಡೆ ಬಂದು ಪರಿಶೀಲನೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿರಲಿಲ್ಲ. ಇವತ್ತು ಬಂದು ನಾನು ಇಲ್ಲಿರ್ತಕ್ಕಂಥ ನಿವಾಸಿಗಳ ಜೊತೆ ಕೂಡ ಮಾತಾಡಿದ್ದೀನಿ. ಸುಮಾರು 120ಕ್ಕೂ ಹೆಚ್ಚು ಜನ ನಿರಾಶ್ರಿತರು, ನಮ್ಮ ಜಿಲ್ಲೆ ಅಲ್ಲದೆ ಹೊರ ಜಿಲ್ಲೆಯವರು, ಹೊರ ರಾಜ್ಯದವರೆಲ್ಲರೂ ಇಲ್ಲಿದ್ದಾರೆ. ಅವ್ರ ಜೊತೆ ಕೂಡ ನಾನು ಮಾತಾಡಿದ್ದೀನಿ. ಚೆನ್ನಾಗಿದ್ದಾರೆ. ಒಳ್ಳೆಯ ವ್ಯವಸ್ಥೆಯನ್ನು ನಮ್ಮ ಕೇಂದ್ರ ಪರಿಹಾರ ಸಮಿತಿಯವರು, ರಾಜ್ಯ ಸರ್ಕಾರದವರು ಕಲ್ಪಿಸ್ಕೊಟ್ಟಿದ್ದಾರೆ. ಯಾಕೆಂದರೆ ನಾನು ಸುಮಾರು ಕಡೆ ನೋಡಿದ್ದೀನಿ, ಮಂಗಳೂರು ನೋಡಿದ್ದೀನಿ, ಮೈಸೂರು ನೋಡಿದ್ದೀನಿ. ಅಲ್ಲಿಗೆಲ್ಲ ಹೋಲಿಕೆ ಮಾಡಿ ನೋಡಿದರೆ ಇಲ್ಲಿ ಉತ್ತಮವಾದಂಥ ಒಂದು ಸೌಲಭ್ಯಗಳು, ಸೌಕರ್ಯಗಳಿದೆ. ಆದರೆ ಮತ್ತಷ್ಟು ಉತ್ತಮವಾದಂಥ ಸೇವೆಯನ್ನು ಕೊಡಲಿಕ್ಕೆ ಅವಕಾಶನೂ ಇದೆ ಅನ್ನೋದು ಕೂಡ ನಾನಿಲ್ಲಿ ಗಮನಿಸಿದ್ದೀನಿ. ಇಲ್ಲಿ ಬಂದು ನೋಡಿದಾಗ ನಿಮಗೆ ಈಗ ನೀವೇ ಇಲ್ಲಿ ಕರ್ಕೊಂಬಂದ್ರಿ, ಈ ಔಟ್ಡೋರ್ ಜಿಮ್ಮು ತುಂಬ ಚೆನ್ನಾಗಿದೆ. ಆಮೇಲೆ ನಮ್ಮ ಈ ಇರ್ತಕ್ಕಂಥ ಇನ್ಮೇಟ್ಸ್ಗಳನ್ನ ಬಳಸ್ಕೊಂಡು ಅವರು ಸುಮ್ಮನೆ ಕೂತು ಕಾಲ ಕಳೀಬಾರ್ದು ಅಂತ ಹೇಳಿ ಅವ್ರಿಗೆ ಒಂದು ಜೀವನೋಪಾಯಕ್ಕೆ ಅನುಕೂಲ ಆಗಲಿ ಅಂತೇಳಿ ಕಾಯರ್ ಬೋರ್ಡಿಂದ ಈ ಹುರಿ ಹಗ್ಗ ತಯಾರು ಮಾಡ್ತಕ್ಕಂಥದ್ದು ಕೂಡ ಆ ಕೌಶಲ್ಯವನ್ನು ಅವ್ರಿಗೆ ಕಲಿಸ್ಕೊಟ್ಟಿದ್ದಾರೆ. ಆ ಪ್ರಕಾರ ಅವರು ನಾವು ಅಲ್ಲಿಗೆ ನೋಡಿದಾಗ ಭಾಳ ಚೆನ್ನಾಗಿ ಅವರು ಎಂಗೇಜ್ ಆಗಿದ್ದಾರೆ. That is very important. ಮತ್ತು ಆ ಮೂಲಕ ಅವರು ಒಂದಷ್ಟು ಹಣ ಕೂಡ ಸಂಪಾದನೆ ಮಾಡ್ತಾ ಇದ್ದಾರೆ. ಇನ್ಕಮ್ ಜನ್ರೇಷನ್ ಆ್ಯಕ್ಟಿವಿಟಿ ಅಂತ ನಾವೇನು ಹೇಳ್ತೀವಿ, ಅದು ನಾನು ಗಮನಿಸಿದ್ದೀನಿ, ಅವ್ರು ಹೇಳಿದ್ದೀನಿ. ಅದು ಅವ್ರು ಏನು ದುಡಿತಾ ಇದ್ದಾರೆ ಸರ್ಕಾರದ ನಾರ್ಮ್ಸ್ ಪ್ರಕಾರ ಆ ಹಣ ಅವ್ರಿಗೆ ಹೋಗ್ಬೇಕು, ಅಕೌಂಟಿಗೆ ನೇರವಾಗಿ ಹೋಗಬೇಕು. ಇಲ್ಲಿ ಇನ್ನೊಂದೆರಡು ಸಮಸ್ಯೆ ಅವ್ರು ಹೇಳಿದೇನೆಂದರೆ, ಭಾಳಷ್ಟು ಜನಕ್ಕೆ ನಾನು ಇಲ್ಲಿ ಗಮನಿಸಿದಾಗೆ ತುಂಬ ಜನ ಈ ಮೆಂಟಲಿ ರಿಟಾರ್ಡೆಡ್ ಜನ ಇದ್ದಾರೆ. ಯಾಕೆಂದರೆ ಅವರಿಗೆ ಭಾಳ ಹೆಚ್ಚಿನ ಒಂದು ಸೌಕರ್ಯ ಮತ್ತು ಹೆಚ್ಚಿನ ವೈದ್ಯಕೀಯ ಸೌಲಭ್ಯದ ಅಗತ್ಯ ಇದೆ. ಒಬ್ಬರು ನ್ಯೂರೋ ಸರ್ಜನ್ನು, ಸೈಕ್ಯಾಟ್ರಿಸ್ಟ್ ಬರ್ತಾ ಇದ್ದಾರೆ. ಅದನ್ನು ಇನ್ಯಾವ ರೀತಿ ಜಾಸ್ತಿ ಮಾಡಲಿಕ್ಕೆ ಸಾಧ್ಯನಾ ಅಂತ ಕೂಡ ನಾನು ಯೋಚನೆ ಮಾಡ್ತೀನಿ, ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ನು ಮತ್ತು DHO ಅವ್ರ ಜೊತೆಯಲ್ಲಿ ಮಾತಾಡಿ. ಬಟ್ ಒಂದು ಇವ್ರು ಹೇಳ್ತಾ ಇರೋದೇನಪ್ಪ ಅಂದರೆ, ಇಲ್ಲಿ ಭಾಳಷ್ಟು ಜನಕ್ಕೆ, 90ಕ್ಕೂ ಹೆಚ್ಚು ಜನಕ್ಕೆ ಆಧಾರ ಇಲ್ಲ ಅನ್ನೋ ಮಾತನ್ನು ಇವತ್ತು ನನ್ನ ಗಮನಕ್ಕೆ ತಂದಿದ್ದಾರೆ. ಹಂಗೆ ಆಗ್ಕೂಡ್ದು. ಅವರು ಹಿಂದೆ ಅವರ ಕುಟುಂಬ ಜೊತೆಲಿ ಇದ್ದಾಗ ಬಹುಶಃ ಇದ್ದಿರ್ಬೋದು. ಆದರೆ ಈ ಹಂತದಲ್ಲಿ ಸರ್ಕಾರದಲ್ಲಿ ನಾವು ಅದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡೋಕ್ಕೆ ಸಾಧ್ಯತೆ ಇದೆ. ಯಾರಿಗೇ ಆಗಲಿ ಈಗ ನಾವು ಪರಿಚಯ, ಅವನ ಐಡೆಂಟಿಟಿ ಎಸ್ಟಾಬ್ಲಿಷ್ ಮಾಡಬೇಕಾದ್ರೆ ಆಧಾರ್ ಅನ್ನೋದು ಭಾಳ ಪ್ರಮುಖವಾದಂಥ ಒಂದು ದಾಖಲೆ. ಆ ದಾಖಲೆನೇ ಇಲ್ಲದೆ ಹೋದ ಮೇಲೆ ಆತನಿಗೆ ದೊಡ್ಡ ಸಮಸ್ಯೆ ಸೃಷ್ಟಿ ಆಗ್ಬಿಡ್ತದೆ. ನಾನು ಈ ದೇಶದವನೇ ಅಲ್ವೇನೋ ಅನ್ನೋ ಪ್ರಶ್ನೆ ಬರ್ತದೆ. ಸೊ ಆ ಕಾರಣಕ್ಕಾಗಿ ಅದಕ್ಕೆ ನಾನು ಯಾವ ರೀತಿ ಅವರಿಗೆ ಆಧಾರನ ಕೊಡಲಿಕ್ಕೆ ಸಾಧ್ಯ ಇದೆ ಕಾನೂನು ಪ್ರಕಾರ ಅದನ್ನು ಕೂಡ ಪರಿಶೀಲನೆ ಮಾಡ್ತೀನಿ. ಬಟ್ ಊಟದ ವಿಚಾರದಲ್ಲಿ ಒಂದು ಸ್ವಲ್ಪ ನನಗೆ ಸ್ವಲ್ಪ ಅಸಮಾಧಾನ ಇದೆ. ಅಂದರೆ ಅಲ್ಲಿ ಅವರು ಉತ್ತಮವಾದಂಥ ಕ್ವಾಲಿಟಿ ಇರ್ತಕ್ಕಂಥ ತರಕಾರಿಗಳೆಲ್ಲ ಕೊಡ್ಬೋದು. ನಮ್ಮ ಕೋಲಾರದಲ್ಲಿ ಈ ಥರ ಟೊಮೊಟೊ ಹಣ್ಣು ಯಾರೂ ಉಪಯೋಗಿಸೋದಿಲ್ಲ, ನನಗೆ ಗೊತ್ತಿರೋದು. ನಾವು ಒಳ್ಳೆ ಪ್ರಮಾಣದ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಟೊಮೊಟೊನ ಬೇರೆ ದೇಶಕ್ಕೆ ಕಳಿಸ್ತೀವಿ, ಬೇರೆ ಬೇರೆ ರಾಜ್ಯಗಳಿಗೆ ಕಳಿಸ್ತೀವಿ. ಅದಕ್ಕೆ ಒಳ್ಳೆ ಕ್ವಾಲಿಟಿ ಆಗಿರ್ತಕ್ಕಂಥ ತರಕಾರಿಗಳು ಕೊಡಿ. ಮೆನು ಎಲ್ಲ ಚೆನ್ನಾಗಿದೆ, ಅವರು ಊಟ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇನ್ನೊಂದಷ್ಟು ಅವಕಾಶಗಳಿದೆ. ಮತ್ತು ನಾನು ಬಂದಾಗ ನನಗೆ ಭಾಳ ಬೇಸರ ಆಗಿದೆ ಏನಪ್ಪ ಅಂದರೆ, ಇಲ್ಲಿಗೆ ರಸ್ತೆ ಸಂಪರ್ಕನೇ ಇಲ್ಲದ ಹಾಗೆ ಮಾಡಿಟ್ಬಿಟ್ಟಿದ್ದಾರೆ.
ರೈಲ್ವೆ ಹಳಿ ದಾಟ್ಕೊಂಡು ಬರ್ತಾ ಇರೋದು ಇದು ಸರಿಯಾದ ಕ್ರಮ ಅಲ್ಲ. ಹಾಗಾಗಿ ತಹಶೀಲ್ದಾರ್ ಇಲ್ಲೇ ಇದ್ದಾರೆ, ನಾನು ಹೇಳಿದ್ದೀನಿ, ತಕ್ಷಣದಲ್ಲೇ ಈ ರಸ್ತೆ ಸಂಪರ್ಕ ಯಾವ ರೀತಿ ಮಾಡ್ಬೋದು, ಸರ್ಕಾರಿ ಜಾಗ ಇದೆಯಾ ಅಥವಾ ರೈಲ್ವೆ ಜಾಗ ಇದೆಯಾ ಅಥವಾ ಖಾಸಗಿ ಜಾಗ ಇದೆಯಾ, ಯಾವುದೇ ಇರಲಿ, ಆ ಮೂರನ್ನು ಆಲ್ಟರ್ನೇಟಿವ್ಸ್ ಯೋಚನೆ ಮಾಡಿ ರಸ್ತೆಯನ್ನು ಮೊದಲು ಸಂಪರ್ಕವನ್ನು ಕಲ್ಪಿಸ್ಕೊಡ್ಬೇಕು. ಯಾಕೆಂದರೆ ಕೋಟ್ಯಾಂತರ ರೂಪಾಯಿನಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥ ಈ ಒಂದು ಫೆಸಿಲಿಟಿ ಅದು ಸದ್ವಿನಿಯೋಗ ಆಗಬೇಕು. ಮತ್ತು ಈಗ ವರ್ಕ್ಶಾಪ್ ಅಂತ ಮಾಡಿಲ್ಲ, ಹಾಗಾಗಿ ಆ ಬಿಲ್ಡಿಂಗ್ ಏನಿದೆ ಹೊಸದಾಗಿ ಕಟ್ಟಿದಾರಲ್ಲ, ಅದು ಪುರುಷರಿಗೆ ಡಾರ್ಮೆಟ್ರಿ ಅಂತೇಳಿ, ಅದು ಒಂದು ವರ್ಷ ಆಗಿದೆ. ಅಲ್ಲಿ ಸೋಲಾರ್ ಹಾಕಿದ್ದಾರೆ, ಎಲೆಕ್ಟ್ರಿಸಿಟಿ ಇದೆ, ವಾಟರ್ ಇದೆ, ಯಾವುದೂ ಕೂಡ ಉಪಯೋಗಕ್ಕೆ ಬರ್ತಾ ಇಲ್ಲ. ಅಲ್ಲಿ ಇವರು ವರ್ಕ್ಶಾಪ್ ಮಾಡಿದ್ದಾರೆ, ಅದು ಹಾಕ್ಕೊಡ್ದು ಇಮಿಡಿಯೇಟಾಗಿ ವರ್ಕ್ಶಾಪ್ನ ಶೆಡ್ಗೆ ಶಿಫ್ಟ್ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ಆಲ್ಟರ್ನೇಟ್ ಮಾಡ್ಕೊಳ್ಳೋಣ. ಅಲ್ಲಿಗೆ ಈ ಇರೋ ಜನ ಅಲ್ಲಿ ಒಂದಷ್ಟು ಜನ ನ್ಯೂ ಬ್ಲಾಕ್ಗೆ ಹೋದರೆ ಆ ಸೌಲಭ್ಯನ ಅವರು ಪಡೀಲಿಕ್ಕೆ ಸಾಧ್ಯವಾಗುತ್ತೆ ಅಂತೆಲ್ಲ ಒಂದಷ್ಟು ನಿರ್ದೇಶನ ಕೊಟ್ಟಿದೆ.